ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಬೆಂಗಳೂರಿನ ಮೆಜೆಸ್ಟಿಕ್ನ KG ರೋಡ್ನಲ್ಲಿ ಇರುವಂತಹ ಚಿತ್ರಗಳು ಈಗ ಎಷ್ಟಿದ್ದಾವೆ, ಮುಂಚೆ ಯಾವ್ಯಾವ ಚಿತ್ರಮಂದಿರಗಳು ಇದ್ವು ಮತ್ತು ಈಗ ಯಾವ್ಯಾವ ಚಿತ್ರಮಂದಿರಗಳು ಕ್ಲೋಸ್ ಆಗಿದ್ದಾವೆ ಎನ್ನುವುದರ ಸಂಪೂರ್ಣ ಚಿತ್ರಣವನ್ನು ನಾನು ನಿಮಗೆ ಈ ವಿಡಿಯೋ ಮೂಲಕ ತೋರಿಸ್ತೇನೆ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇದ್ದೀರಾ, ಇದು ಬಂದು ಈಗ ಅನುಪಮ ಚಿತ್ರಮಂದಿರ ಎನ್ನುವಂಥ ಹೆಸರಿನಲ್ಲಿದೆ. ಮುಂಚೆ ಅಪರ್ಣ ಚಿತ್ರಮಂದಿರ ಎನ್ನುವಂಥ ಹೆಸರಿನಲ್ಲಿತ್ತು. ಈ ಒಂದು ಚಿತ್ರಮಂದಿರದಲ್ಲಿ ನಾನು ಬಹಳಷ್ಟು ಸಿನಿಮಾಗಳನ್ನು ನೋಡಿದ್ದೆ. ನೀವು ಈ ಒಂದು ಚಿತ್ರಮಂದಿರದಲ್ಲಿ ಯಾವ ಸಿನಿಮಾನ ನೋಡಿದ್ರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಈಗ ನಮ್ಮ ಪ್ರಜ್ವಲ್ ದೇವರಾಜ್ ಅವರ ರಾಕ್ಷಸ ಎನ್ನುವಂಥ ಸಿನಿಮಾ ನಡೀತಾ ಇದೆ, ಅಂದರೆ ಪ್ರದರ್ಶನಗೊಳ್ತಾ ಇದೆ. ಈ ಒಂದು ಸಿನಿಮಾನ ನೀವು ನೋಡಿದರೆ ದಯವಿಟ್ಟು ಅದ್ರ ಬಗ್ಗೆನೂ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಸಾಕಷ್ಟು ಚಿತ್ರಮಂದಿರಗಳು ಕ್ಲೋಸ್ ಆಗೋದಕ್ಕೆ ಕಾರಣ ಏನಪ್ಪ ಅಂತ ನಿಮ್ಮ ಒಂದು ಅಭಿಪ್ರಾಯವನ್ನು ಸಹ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಈ ಒಂದು ಚಿತ್ರಮಂದಿರದ ಪಕ್ಕದಲ್ಲಿ ಯಾವ ಚಿತ್ರಮಂದಿರ ಇದೆ ಅಂತ ನೋಡೋದಾದರೆ ಅದು ತ್ರಿವೇಣಿ ಚಿತ್ರಮಂದಿರ. ಈ ಚಿತ್ರಮಂದಿರದಲ್ಲಿ ಸದ್ಯ ನಮ್ಮ ದುನಿಯಾ ವಿಜಯ್ ಅವರ ಭೀಮಾ ಎನ್ನುವಂತಹ ಸಿನಿಮಾ ಪ್ರದರ್ಶನಗೊಳ್ತಾ ಇದೆ. ಸೊ ಈ ಒಂದು ಚಿತ್ರಮಂದಿರ ಕೆಲವು ಕಾಲ ಸ್ಥಗಿತಗೊಂಡಿತ್ತು, ಯಾಕೆ ಎನ್ನುವುದು ನನಗೆ ಗೊತ್ತಿಲ್ಲ. ಸೊ ಈ ಒಂದು ಸಿನಿಮಾದಲ್ಲೂ ಭಾಳಷ್ಟು ಒಳ್ಳೆಯ ಸಿನಿಮಾಗಳನ್ನು ನಾನು ನೋಡಿದ್ದೀನಿ. ನೀವು ಈ ಒಂದು ಚಿತ್ರಮಂದಿರದಲ್ಲಿ ಯಾವ್ಯಾವ ಸಿನಿಮಾನ ನೋಡಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನಾನು ಆಲ್ಮೋಸ್ಟ್ ಈ ಚಿತ್ರಮಂದಿರನೂ ಸಹ ಕ್ಲೋಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ದೇವ್ರ ದಯೆಯಿಂದ ಕ್ಲೋಸ್ ಆಗಲಿಲ್ಲ. ಇನ್ನು ನೆಕ್ಸ್ಟ್ ಬರೋದಾದರೆ ನೀವಿಲ್ಲಿ ನೋಡ್ತಾ ಇದ್ದೀರಾ ಸಂತೋಷ್ ಚಿತ್ರಮಂದಿರ ಇದೆ, ಇದ್ರ ಪಕ್ಕದಲ್ಲೇ ನರ್ತಕಿ ಚಿತ್ರಮಂದಿರ ಇದೆ, ಇದ್ರ ಕೆಳಗಡೆನೆ ಸಪ್ನ ಎನ್ನುವಂಥ ಚಿತ್ರಮಂದಿರ ಇದೆ. ಸೊ ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ವಿಶೇಷವಾಗಿ ರೀ ರಿಲೀಸ್ ಆಗಿರುವಂತಹ ಅಪ್ಪು ಸಿನಿಮಾ ಪ್ರದರ್ಶನಗೊಳ್ತಾ ಇದೆ. ಯಾವ ಚಿತ್ರಮಂದಿರದಲ್ಲಂದರೆ ನರ್ತಕಿ ಚಿತ್ರಮಂದಿರದಲ್ಲಿ. ಸೊ ಇನ್ನು ಭಗೀರಥ ಎನ್ನುವಂಥ ಸಿನಿಮಾ ಸಪ್ನಾ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಳ್ತಾ ಇದೆ. ಇನ್ನು ನಮ್ಮ ಕಾಶಿನಾಥ್ ಅವರ ಮಗ ಅಭಿನಯಿಸಿರುವಂತಹ ಸೂರಿ ಲವ್ಸ್ ಸಂಧ್ಯಾ ಎನ್ನುವಂತಹ ಸಿನಿಮಾ ಬಂದು ಸಂತೋಷ್ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಳ್ತಾ ಇದೆ. ಸೊ ಈ ಮೂರು ಚಿತ್ರಮಂದಿರಗಳಲ್ಲಿ ನಾನು ಸಾಕಷ್ಟು ಸಿನಿಮಾನ ನೋಡಿದ್ದೆ. ನರ್ತಕಿಲಿ ಭಾಳಷ್ಟು ಸಿನಿಮಾ ನೋಡಿದ್ದೀನಿ. ಶಿವಣ್ಣ ಅವ್ರದ್ದು ಓಮ್ ರೀ ರಿಲೀಸ್ ಆಗಿತ್ತು, ಆವಾಗಲೂ ಸಹ ಹೋಗಿ ನೋಡಿದ್ದೆ. ಆಮೇಲೆ ದರ್ಶನ್ ಸರ್ ಅವರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿನಿಮಾ ನೋಡಿದ್ದೆ. ಇನ್ನು ಸಂತೋಷ್ ಚಿತ್ರಮಂದಿರಕ್ಕೆ ಬರೋದಾದರೆ ಗಡ್ಡ ವಿಜಯ್ ಅವರ ನಿರ್ದೇಶನದಲ್ಲಿ ಬಂದಿದ್ದಂತಹ ದ್ಯಾವ್ರೆ ಸಿನಿಮಾ ನೋಡಿದ್ದೆ. ಭಾಳಷ್ಟು ಸಿನಿಮಾ ನೋಡಿದ್ದೀನಿ, ಕೆಲವು ನೆನಪಿದ್ದಾವೆ, ಕೆಲವು ನೆನಪಿಲ್ಲ. ಸೊ ಒಟ್ಟಾರೆಯಾಗಿ ಮೂರು ಸಿನಿಮಾಗಳು ಈ ಮೂರು ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಳ್ತಾ ಇದೆ. ನರ್ತಕಿ ಚಿತ್ರಮಂದಿರದಲ್ಲಿ ನಮ್ಮ ಅಪ್ಪು ಸರ್ ಅವರ ಒಂದು ಅಪ್ಪು ಸಿನಿಮಾ ಪ್ರದರ್ಶನಗೊಳ್ತಾ ಇದೆ. ಇನ್ನು ಸಂತೋಷ್ ಚಿತ್ರಮಂದಿರದಲ್ಲಿ ನಮ್ಮ ಕಾಶಿನಾಥ್ ಅವರ ಮಗ ಅಭಿನಯಿಸಿರುವ ಸಿನಿಮಾ ಪ್ರದರ್ಶನಗೊಳ್ತಾ ಇದೆ, ಸೂರಿ ಲವ್ಸ್ ಸಂಧ್ಯಾ ಅಂತೇಳಿ. ಇನ್ನು ಯಾವ ಚಿತ್ರಮಂದಿರಪ್ಪ ಇದೆ ಇಲ್ಲಿ ಅಂತ ನೋಡೋದಾದರೆ ಸಪ್ನ ಚಿತ್ರಮಂದಿರ ಇದೆ. ಈಗೇನು ಅಪ್ಪು ಸಿನಿಮಾ ನಡೀತಾ ಇದೆಯಲ್ಲ, ಅದರ ಕೆಳಗಡೆ ಸಪ್ನ ಚಿತ್ರಮಂದಿರ ಇದೆ. ಅಂದರೆ ನರ್ತಕಿ ಚಿತ್ರಮಂದಿರದ ಕೆಳಗಡೆ ಈ ಒಂದು ಚಿತ್ರಮಂದಿರದಲ್ಲಿ ಭಗೀರಥ ಸಿನಿಮಾ ಪ್ರದರ್ಶನಗೊಳ್ತಾ ಇದೆ. ಇನ್ನು ನೋಡ್ಬೋದು, ಅಭಿನಯ ಅಂತ ಒಂದು ಚಿತ್ರಮಂದಿರ ಅಲ್ಲೇ KG ರೋಡಲ್ಲಿರೋದು. ಇಲ್ಲಿ ಪರಭಾಷೆ ಸಿನಿಮಾಗಳೇ ಜಾಸ್ತಿ ಪ್ರದರ್ಶನಗೊಳ್ತಾ ಇದೆ. ಇಲ್ಲಿ ನೋಡಿ, ಡ್ರ್ಯಾಗನ್ ಅನ್ನುವಂತಹ ಒಂದು ತಮಿಳು ಸಿನಿಮಾ ಡಬ್ಬಾಗಿ ತೆಲುಗಲ್ಲಿ ಪ್ರದರ್ಶನಗೊಳ್ತಾ ಇದೆ. ಈ ಒಂದು ಚಿತ್ರಮಂದಿರದಲ್ಲಿ ನಾನು ಯಾವುದೇ ಒಂದು ಸಿನಿಮಾನ ನೋಡಿಲ್ಲ. ಸೊ ಭಾಳಷ್ಟು ಪರಭಾಷೆ ಸಿನಿಮಾನೇ ಇಲ್ಲಿ ಪ್ರದರ್ಶನಗೊಳ್ತವೆ. ಜಾಸ್ತಿ ಅಂದರೆ ಹಿಂದಿ ಸಿನಿಮಾಗಳು ಜಾಸ್ತಿ ಇಲ್ಲಿ ಪ್ರದರ್ಶನಗೊಳ್ತವೆ. ಸೊ ಈ ಒಂದು ಚಿತ್ರಮಂದಿರದಲ್ಲಿ ಯಾವುದು ಸಿನಿಮಾನ ನಾನು ನೋಡಿಲ್ಲ ಅಂತ ಈಗಾಗಲೇ ಹೇಳಿದೆ ನಿಮಗೆ. ಇನ್ನು ನೆಕ್ಸ್ಟ್ ಬರೋದಾದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಭೂಮಿಕಾ ಅಂತೇಳಿ. ಇದು ಮೊದಲು ಸ್ಟೇಟ್ಸ್ ಎನ್ನುವಂತಹ ಹೆಸರಿನಲ್ಲಿ ಚಿತ್ರಮಂದಿರ ಇತ್ತು. ಅದಾದ ನಂತರ ರಿನೋವೇಷನ್ ಮಾಡಿ ಭೂಮಿಕಾ ಅಂತ ಹೆಸರಿಟ್ಟರು. ಈ ಒಂದು ಚಿತ್ರಮಂದಿರದಲ್ಲೂ ಸಹ ಒಂದಷ್ಟು ಸಿನಿಮಾಗಳನ್ನು ನಾನು ನೋಡಿದ್ದೀನಿ. ಇಲ್ಲೂ ಸಹ ಹೆಚ್ಚಾಗಿ ತೆಲುಗು ಸಿನಿಮಾಗಳು ಪ್ರದರ್ಶನಗೊಳ್ತವೆ. ಸೊ ಈಗಲೂ ನೋಡ್ಬೋದು, ತೆಲುಗು ಇದ್ದಾವೆ. ಇನ್ನೂ ಇಲ್ಲಿ ನೋಡ್ತಾ ಇದ್ದೀರಲ್ಲ ಪೋತೀಸ್ ಅಂತೇಳಿ, ಇಲ್ಲಿ ಸಾಗರ್ ಎನ್ನುವಂತಹ ಚಿತ್ರಮಂದಿರ ಇತ್ತು. ಇಲ್ಲಿ ಮುಂಗಾರು ಮಳೆ, ಮಿಲನ ಸಾಕಷ್ಟು ಕ್ಲಾಸಿಕಲ್ ಮೂವಿಗಳು ಇಲ್ಲಿ ಬಿಡುಗಡೆಯಾಗಿದ್ದು, ನಾನು ಇಲ್ಲಿ ಮೊಗ್ಗಿನ ಮನಸ್ಸು ಎನ್ನುವಂತಹ ಸಿನಿಮಾನ ನೋಡಿದ್ದೆ. ಸೊ ಇಲ್ಲಿ ಸಾಗರ್ ಎನ್ನುವಂತಹ ಏನು ಚಿತ್ರಮಂದಿರ ಇತ್ತು ಅದನ್ನು ಕ್ಲೋಸ್ ಮಾಡಿ ಪೋತೀಸ್ ಅಂತ ಇದು ಮಾಡಿದ್ದಾರೆ, ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿದ್ದಾರೆ. ಸೊ ಸಿನಿಮಾ ಪ್ರದರ್ಶನಗೊಳ್ತಾ ಇದ್ವು ಇಲ್ಲಿ ಅಂತ ಹೇಳಿದೆ. ಇಲ್ಲಿ ಯಾವ್ಯಾವ ಸಿನಿಮಾ ನೋಡಿದ್ರೆ ದಯವಿಟ್ಟು ತಿಳಿಸಿ. ಇಲ್ಲಿ ನೋಡ್ತಾ ಇದ್ದಾರಲ್ಲ, ಇಲ್ಲಿ ಡಿ ಮಾರ್ಟ್ ಅಂತ ಕಾಣಿಸ್ತಿದೆಯಲ್ಲ, ಇಲ್ಲಿ ತ್ರಿಭುವನ್ ಮತ್ತು ಕೈಲಾಶ್ ಎರಡು ಥಿಯೇಟ್ರ್ ಇದ್ವು. ಕೈಲಾಶ್ ಕೆಳಗಡೆ ಇತ್ತು, ತ್ರಿಭುವನ್ ಮೇಲೆ ಇತ್ತು. ಈ ತ್ರಿಭುವನ್ನಲ್ಲೂ ಸಹ ನಾನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿನಿಮಾ ನೋಡಿದ್ದೆ. ಕೈಲಾಶ್ ಚಿತ್ರಮಂದಿರದಲ್ಲಿ ನಾನು ಯಾವುದೇ ಸಿನಿಮಾ ನೋಡಿಲ್ಲ. ಇನ್ನು ನೀವು ಯಾವ ಸಿನಿಮಾ ನೋಡಿದ್ರಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲಿ ನೋಡಿ, ಈ ಬಿಲ್ಡಿಂಗ್ ಇದೆಯಲ್ಲ, ಇದು ನಮ್ಮ ಕಪಾಲಿ ಚಿತ್ರಮಂದಿರ. ಈ ಒಂದು ಚಿತ್ರಮಂದಿರದಲ್ಲಿ ಅರಸು ಅಂತಾರೆ ಅವರು ನಿರ್ದೇಶನ ಮಾಡಿದ್ದ ಲವ್ ಇನ್ ಮಂಡ್ಯ ಸಿನಿಮಾನ ನಾನು ನೋಡಿದ್ದೆ. ಇನ್ನು ದುಬೈ ಬಾಬು ಎನ್ನುವಂಥ ಸಿನಿಮಾನೂ ಸಹ ನಾನು ಈ ಒಂದು ಚಿತ್ರಮಂದಿರವನ್ನು ನೋಡಿದ್ದೆ. ಈ ಒಂದು ಚಿತ್ರಮಂದಿರದಲ್ಲಿ ಆ ಸಿನಿಮಾ ನೋಡಿದ್ದೆ. ಇದು ಏಷ್ಯಾದಲ್ಲೇ ಅತಿ ದೊಡ್ಡ ಚಿತ್ರಮಂದಿರ ಎನ್ನುವಂತಹ ಹೆಗ್ಗಳಿಕೆಗೆ ಪಾತ್ರ ಆಗಿತ್ತು. ಮತ್ತು ನೀವು ಈ ಒಂದು ಚಿತ್ರಮಂದಿರದಲ್ಲಿ ಯಾವ್ಯಾವ ಸಿನಿಮಾನ ನೋಡಿದ್ರಿ ಅನ್ನೋದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಅದರ ಪಕ್ಕಕ್ಕೆ ಬಂದರೆ ಮೂವಿ ಲ್ಯಾಂಡ್ ಎನ್ನುವಂತಹ ಸಿನಿಮಾ ಇತ್ತು, ಸಾರಿ ಚಿತ್ರಮಂದಿರ ಇತ್ತು. ಈ ಚಿತ್ರಮಂದಿರದಲ್ಲಿ ಸಾಕಷ್ಟು ತೆಲುಗು ಸಿನಿಮಾಗಳು ಪ್ರದರ್ಶನಗೊಳ್ತಾ ಇದ್ವು. ಈ ಒಂದು ಚಿತ್ರಮಂದಿರದಲ್ಲಿ ನಾನು ನೋಡಿದ ವಿಶೇಷ ಸಿನಿಮಾ ಯಾವುದಪ್ಪ ಅಂತಂದರೆ ನಮ್ಮ ಲೂಸಿಯಾ ಸಿನಿಮಾ. ಪವನ್ ಅವರ ನಿರ್ದೇಶನದಲ್ಲಿ ಸತೀಶ್ ಅವರ ನಟನೆಯಲ್ಲಿ ಬಂದಿದ್ದಂಥ ಸಿನಿಮಾನ ನಾನು ಇಲ್ಲೇ ನೋಡಿದ್ದು. ಈ ಚಿತ್ರಮಂದಿರದಲ್ಲಿ ಯಾವ ಸಿನಿಮಾನ ನೀವು ನೋಡಿದ್ರಿ ಅನ್ನೋದನ್ನು ತಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ಏನಾದರೂ ಹೇಳಬೇಕು ಅನ್ಸಿದ್ರು ಸಹ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.